ಎಂದೋ ಬರೆದ ಕವಿತೆ ಸಾಲು, ಬೊಗಸೆ ಹಿಡಿದ ಮಳೆಯ ನೀರು, ಊರ ದಾರಿ ಬೀಸೋ ಗಾಳಿ ಹೇಳುತ್ತಲಿವೆ ನವಿರಾದ ಕತೆಯೊಂದನು.
ಏಯ್ ಎಸ, ಮೊದ್ಲ ಪ್ಯಾಥ ಸಾಂಗ್ ಆಫ್ ಮಾಡ.
ಆಯ್ತು ಬಿಡು.
ಅಣ್ಣ ಎಲ್ಲಿ?
ಅಣ್ಣ ಇಲ್ಲೇ ಇರ್ತೀನಿ ಅಂದಿದ್ದ, ಅಲ್ಲಿದೆ ನೋಡು.
ಹಾ, ಅಣ್ಣ.
ಬಲ ಅಣ್ಣ ಈ ಥರ ಫೀಲಿಂಗಲ್ಲಿ ಕುತ್ಕೊಂಡಿರೋದು ನೋಡೋಕೆ ಒಂಥರ ಹಿಂಸೆ ಆಗತ್ತೆ ಕಣ.
ಹ್ಮ್ ಹ್ಞೂ ಕಣ, ಯಾವಾಗ್ಲೂ ಪಾದರಸ ಥರ ಫುಲ್ ಜೋಶಲ್ಲಿ ಇರ್ತಿದ್ದ ಅಣ್ಣ ಈ ಥರ ಕೂತಿದ್ದಾನೆ ಅಂದ್ರೆ ನನಗೂ ಬೇಸರ ಆಗ್ತಾ ಉಂಟು. ಅಣ್ಣ, ಇವಾಗ ಎಂತ ಆಯ್ತು ಅಂತ ಹಿಂಗ್ ಕೂತಿದ್ಯಾ? ಇವಾಗ ಏನ್ ಸುಂಟ್ರ ಗಾಳಿ ಬಂತ, ಸುನಾಮಿ ಬಂತ? ಅಲ್ಲ, ಜೀವನದಲ್ಲಿ ಏನೇ ಆದ್ರೂ ಮುನ್ನುಗ್ಬೇಕು ಅಂತ ಹೇಳ್ತಿದ್ ನೀನೇ ಹಿಂಗ್ ಕೂತಿದ್ಯಲ್ಲ, ನಮ್ಗತಿ ಏನು? ಇವಾಗ ಏನಾಯ್ತು ಅಂತ ಇಷ್ಟೊಂದು ಬೇಜಾರಲ್ಲಿ ಕೂತಿದ್ಯಾ ನೀನು?
ನಿಮ್ಗೆ ಗೊತ್ತಿಲ್ದಿರೋ ಅಂಥದ್ದು ಏನೋ ಇದೆ. ನೋಡ್ರ, ಬೇತಾಳನ ಮನಸ್ಸಲ್ಲಿ ಚೂಚೂರೇ ಜಾಗ ಮಾಡಿಕೊಂಡು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಹೃದಯಕ್ಕೆ ಹತ್ರ ಹೋಗ್ತಾ ಇದ್ದೀನಿ. ಆದರೆ ಯಾವುದೊಂದು ವಿಘ್ನ ಬಂದು ಎಲ್ಲ ತಡೆ ಆಗ್ತಾ ಇದೆ.
ಓ, ಇದಾ ಮ್ಯಾಟ್ರು. ಅಣ್ಣ, ಒಂದು ಹುಡುಗಿ ಮನ್ಸಲ್ಲಿ ಜಾಗ ಹಿಡಿಯೋದಂದ್ರೆ ಈ ಕೆಂಪಸ್ಸಲ್ಲಿ ಖರ್ಚಿಗೆ ಹಾಕ್ಬಿಟ್ಟು ಸೀಟ್ ಹಿಡ್ದಂಗೆ ಅನ್ಕೊಂಡಿದ್ಯಾ?
ಅದಕ್ಕಿಂತ ಹೆಚ್ಚಾಗಿ ಅದೃಷ್ಟ ಇರಬೇಕು.
ಅಂದ್ರೆ ನಂಗೆ ಅದೃಷ್ಟ ಇಲ್ಲ ಅಂತಾನ?
ಏ, ಖಂಡಿತ ಅದೃಷ್ಟ ಇದೆ ಅಣ್ಣ, ಆದ್ರೆ ಆ ಟೈಮ್ ಬರೋವರೆಗೂ ಕಾಯ್ಬೇಕು.
ಆ ಟೈಮ್ ಯಾವಾಗ ಬರುತ್ತೆ? ನಾ ಸತ್ ಮೇಲೆನಾ?
ಏ ಏನ್ರ ಅಣ್ಣ ನೀನು ಬಿಡ್ತಾನ ಫಸ್ಟ್ ನೀನು ಅಣ್ಣ ಬಿಡ್ತಾನ ಬಿಡ್ತು ಅಂತ ಏನೋ ನೀನು?
ಬಿಡ್ತಕಣ.
ಏ, ಅಣ್ಣ ನಿನಗೆ ಗೊತ್ತಿಲ್ವಾ, ಈ ಶುಭ ಕಾರ್ಯ ಅಂದ್ರೆ ನೂರೆಂಟು ವಿಘ್ನಗಳು. ರಾತ್ರಿ ಕಳೆದು ಹಗ್ಲು ಬರೋ ಹಾಗೆ ವಿಘ್ನ ಕಳೆದು ನಿರ್ವಿಘ್ನವಾಗಿ ನೀನು ಮತ್ತೆ ಅದಕ್ಕೆ ಕೈ ಕೈ ಹಿಡ್ಕೊಂಡು ರೊಮ್ಯಾಂಟಿಕ್ ಆಗಿ ಪಬ್ಲಿಕ್ ಪ್ಲೇಸ್ ಅಲ್ಲಿ ಸುತ್ತಾಡುವಂತ ಕಾಲ ಬಂದೇ ಬರುತ್ತೆ.
ಆ ಕಾಲ ಯಾವಾಗ ಬರುತ್ತೋ, ನಿನ್ ಮಾತು ಯಾವಾಗ ನಿಜ ಆಗುತ್ತೋ, ನಾವಿಬ್ರು ಯಾವಾಗ ರೊಮ್ಯಾಂಟಿಕ್ ಸಾಂಗ್ ಆಡ್ತೀವೋ, ಯಾವಾಗ ಮದುವೆ ಆಗ್ತೀವೋ, ಯಾವಾಗ ಮಕ್ಕಳಾಗುತ್ತೋ, ಅದೇ ಹನ್ನೊಂದರಲ್ಲಿ ಇನ್ನೊಂದು ಅನ್ನೋ ಹಾಗೆ ಆ ಸೇಟ್ ವಿಷಯ ಬೇರೆ ತಲೆ ಕೆಡಿಸಿದೆ ಕಣ.
ಅಣ್ಣ, ನೀನು ಅವನ ಬಗ್ಗೆ ಎಂತ ತಲೆ ಕೆಡ್ಸ್ಕೊಬೇಡ. ನೀವು ಅನ್ನು ಅವ್ನು ನೀವಾಗ್ಲೇ ಎತ್ಬಿಡೋಣ.
ಅದಕ್ಕೆ ನೀನೇ ಬೇಕಾ? ನನಗೆ ಮಾಡಕ್ ಬರಲ್ವಾ? ಮೊದಲೇ ಟೈಮ್ ಸರಿಯಿಲ್ಲ, ಒಂದ್ ಮಾಡಕ್ ಹೋಗಿ ಇನ್ನೊಂದಾಗಿ ಈ ಪೊಲೀಸು ಕೇಸು ರಾಮಾಯಣ ಮಹಾಭಾರತ ಯಾರಿಗ್ ಬೇಕು? ಅದಕ್ಕೆ ಸುಮ್ಮನೆ ಇದೀನಿ ಅಷ್ಟೇ.
ಹಾಗಾದ್ರೆ ಮುಂದೆ ಏನ್ ಮಾಡೋಣ ಅಂತೀಯಣ್ಣ?
ಏನಿಲ್ಲ ಕಣ್ರ, ಗಾಡಿಲಿ ದುಡ್ಡಿದೆ, ಸೀದು ತಗೊಂಡೋಗಿ ಸೇಟು ಕೈಲಿ ಕೊಟ್ಬಿಟ್ಟು ಡೀಲ್ನ ಕ್ಲೋಸ್ ಮಾಡಿ. ಹಾಗೆ ಇನ್ ಮುಂದೆ ನಮ್ಮ ಫ್ಯಾಮಿಲಿ ತಂಟೆಗೆ ಬರಬಾರ್ದು ಅಂತ ವಾರ್ನ್ ಮಾಡಿ ಅಷ್ಟೇ.
ಅಣ್ಣ, ಎಂತ ಮಾತಾಡ್ತಿದ್ಯಾ? ಸೇಟುಗೆ ಹೋಗಿ ದುಡ್ಡು ಕೊಟ್ಟು ಸೆಟ್ಲ್ ಮಾಡಿ ಬರ್ಬೇಕಾ? ತಲೆಗೆಲ್ಲ ಕೆಟ್ಟಿದ್ಯಾ ನಿನಗೆ?
ಎಸ್ ನೋಡ, ಇದು ನನ್ನ ಪರ್ಸನಲ್ ಮ್ಯಾಟ್ರ್. ಇದರಲ್ಲಿ ರೌಡಿಸಮ್ಮು, ಗಲಾಟೆ, ಫೈಟು ಇದು ನನಗೆ ಬೇಕಾಗೇ ಇಲ್ಲ. ನೋಡು, ನಾನಿವಾಗ ಫುಲ್ ಲವ್ ಫೀಲಿಂಗಲ್ಲಿದ್ದೀನಿ. ಈ ಕೆಟ್ಟೋಗಿರೋ ವಿಷಯ ಎಲ್ಲ ನನ್ನ ಕಿವಿಗೆ ಬೀಳಲೇಬಾರ್ದು. ಯಾಕಂದ್ರೆ ಅಣ್ಣ ಲವ್ ಅಲ್ಲಿ ಈಜಾಡ್ತಾ ಇದೆ.
ಓ ಬಾಲ, ಲವ್ ಅಲ್ಲಿ ಬಿದ್ರೆ ಹೀಗೆಲ್ಲ ಆಗುತ್ತೇನಾ?
ಹ್ಮ್ <laughs> ಎಂತದ ಇನ್ನು ಎಂತೆಂತದೋ ಆಗತ್ತೆ.
ಸಾಕು, ಉಳ್ಕಿತ್ತು ಸ್ವಂತ.
ಓಕೆ.
ಅದು ಅದು ಅಣ್ಣ.
ಛೇ, ನೋಡ್ರೆ, ಈ ಮುಂದೆ ಈ ಅಣ್ಣನ ಕಿವಿಗೆ ಬರೀ ಪ್ರೀತಿ, ಪ್ರೇಮ, ಪ್ರಣಯ ಈ ಮಾತುಗಳ ಹಿತ ಅನ್ಸೋದು. ಬೇರೆ ಯಾವುದೇ ಮಾತಾಗಿದ್ರು ಕಿತ್ತೋಗಿರೋ ಹಳೆ ಲಾರಿ ಇಂಜಿನ್ ಸೌಂಡ್ ಥರ ಕರ್ಕಶವಾಗಿರುತ್ತೆ. ಅಣ್ಣ only love mood, no in other mood.
ಆಯ್ತಾಯ್ತಣ್ಣ, ಆಯ್ತು ಆಯ್ತು, ಸಾಕು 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 ಅಣ್ಣ. ಆದಷ್ಟು ಬೇಗ ವೇದಾತ್ಗೆ ಜೊತೆ ಮದುವೆ ಆಗಿ ನಮ್ಗೊಂದು ಒಳ್ಳೆ ಊಟ.
ಏ ಬರೀ ಊಟ ಅಲ್ಲ ಕಣ, ನೂರು ಮರಿಯೋಸಿ ಬಾಡೂಟ ಹಾಕ್ತೀನಿ.
Thank you ಅಣ್ಣ, thank you so much. ಅದಕ್ಕೆ ಕೈ ರುಚಿನ ಸವಿಬೇಕು ಅಂತ ನಮ್ಮಿಬ್ರಿಗೂ ಆಸೆ ಆಗ್ತದೆ. ಆದಷ್ಟು ಬೇಗ ನಮ್ಮಿಬ್ರು ಆಸೆನೂ ನೆರವೇರಿಸು.
Okay, done.
ಅಮ್ಮ, ಅಮ್ಮ, ಅಮ್ಮ,
ಅಪ್ಪು ನಿಂತ್ಕೊಳ್ಳೋ,
ಅಮ್ಮ, ಅಮ್ಮ,
ಅಪ್ಪು ನಿಂತ್ಕೊಳ್ಳೋ, ಶಕುಂತಲಾ ನಿಲ್ಲು, ಶಕುಂತಲಾ
ನಿಲ್ಲಮ್ಮ, ನಾನು ಕೂಡ ಬರ್ತೀನಿ ಅಮ್ಮ.
ವಿಕ್ರಮ್, ಏನ್ ಯೋಚನೆ ಮಾಡ್ತಿದ್ಯಾ? ಹೋಗ್ಲಾ ಬೇಡ್ವಾ ಅಂತನಾ? ಇಂಥ ಟೈಮಲ್ಲಿ ಸಹಾಯ ಮಾಡಿದ್ರೆ ಒಂದಲ್ಲ ಕಣೋ, ಎರಡು ಜೀವ ಉಳಿತವೆ. ಆ ಪುಣ್ಯ ನಿನಗ್ ಸೇರತ್ತೆ. ಅವತ್ತು ಈ ನಿನ್ನಮ್ಮ ಇದೇ ತರ ಸುರಿಯೋ ಮಳೆಲಿ ನಿನ್ ಬಿಟ್ಟು ಹೋಗಿದ್ ತಪ್ಪನ್ನ ನೀನ್ ಮಾಡ್ಬೇಡ. ನಾನ್ ಮಾಡಿದ ತಪ್ಪಿಗೆ ಸಾಧ್ಯವಾದ್ರೆ ನನ್ನ ಕ್ಷಮಿಸು. ಪಾಪ, ನೀನ್ ಬರ್ತೀಯ ಅಂತ ವೇದ ಕಾಯ್ತಿದ್ದಾಳೆ. ನಿನ್ನ ನಂಬಿ ಎರಡು ಜೀವ ಉಸಿರು ಬಿಗಿ ಹಿಡ್ಕೊಂಡ್ ಕಾಯ್ತಿದಾವೆ. ಬೇಗ ಹೊರಡು, ಹೊರಡು ವಿಕ್ರಮ್.
ಓಡ್ಬೇಡ, ನಿಂತ್ಕೋ.
ಏನೋ ನಿನಗೆ ಹೆದರ್ಕೊಂಡು ಹೋಗ್ತಿದ್ದೀನಿ ಅಂತ ಅನ್ಕೊಂಡಿದ್ಯಾ? ನಾನು ಚಿಕ್ಕವನಾಗಿದ್ದಾಗ್ಲೇನೆ ಲೈಫ್ ಅನ್ನೋ ಸರ್ಕಸ್ನ ಗೆದ್ದು ಬಂದವನು. ಇನ್ನ ನಿನ್ನಂತ ಬೊಗಳ ನಾಯಿಗೆಲ್ಲ ಹೆದರ್ತೀನ? ಚಾನ್ಸೇ ಇಲ್ಲ.
ವೇದ ಜೊತೆ ಮಾತಾಡೋದಕ್ಕೆ, ಅವ್ರ ಫ್ಯಾಮಿಲಿ ಜೊತೆ ಫೆವಿಕಾಲ್ ಥರ ಅಂಟ್ಕೊಳ್ಳೋದಕ್ಕೆ ಚಾನ್ಸ್ ಸಿಗ್ಲಿ ಅಂತ ಕಾಯ್ತಾನೆ ಇರ್ತೀಯ ಅಲ್ವಾ?
ಆ ಥರ ಮಾಡೋದಕ್ಕೆ ನಾನೇನ್ ಕಾಕಿನ? ಹಾ, ಮೇಲ್ ಕೂತಿಯಲ್ಲ ಬ್ರಹ್ಮ, ಅವನಿಗೆ ಗೊತ್ತು ಯಾರು ಯಾರನ್ನ ಭೇಟಿ ಮಾಡಿಸ್ಬೇಕು ಅಂತ. ಅವನು ಆಟ ಆಡಿಸ್ತಾನೆ, ನಾನು ಆಡ್ತೀನಿ ಅಷ್ಟೇ.
ಜಾಸ್ತಿ ಅಂಟ್ಕೊಳ್ಳೋದಕ್ಕೆ ಹೋಗ್ಬೇಡ, ಆರೋಗ್ಯಕ್ಕೆ ಒಳ್ಳೇದಲ್ಲ.
ಜಾಸ್ತಿ ಹಾರಾಡಕ್ ಹೋಗ್ಬೇಡ, ಲೈಫಿಗೆ ಒಳ್ಳೇದಲ್ಲ.
ನೋಡು, ಫೈನಲ್ ವಾರ್ನಿಂಗ್ ಅನ್ಕೋ. ಇನ್ನೊಂದ್ಸಲ ಏನಾದರೂ ಈ ಫ್ಯಾಮಿಲಿ ಜೊತೆ ಗುರ್ತಿಸ್ಕೊಳ್ಳೋದು ನೋಡಿದ್ರೆ.
ಏನ್ ಕಿದ್ದಬಾಗ್ತೀಯ, ಏನ್ ಕಿದ್ದಬಾಗ್ತೀಯ? ನೋಡು, ಇಲ್ಲಿದೆಯಲ್ಲ ಕುಟುಂಬ, ಅದು ಇನ್ ಮುಂದೆ ನನ್ನ ಕುಟುಂಬ. ನಾನು ಈ ಕುಟುಂಬದ ಸದಸ್ಯ. ಹೇಗಂತ ಕೇಳ್ತೀಯಾ? ಈಗ ಹುಟ್ಟಿದೆಯಲ್ಲ ಒಂದು ಚಿಕ್ಕ ಪಾಪು, ಅದಕ್ಕೆ ಸೋದರ ಮಾವ ನಾನೇ. ಇನ್ ಮುಂದೆ ಈ ಮನೆಗೆ
ತಿಮ್ಮಡ ಬಲ, ಎದ್ದೇಳು ಎದ್ದೇಳು, ಮಾತಾಡ್ಬೇಕು, ಎದ್ದೇಳು.
ಅನ್ಕೂಲದೊಳಗೆ ಏನ ಮಾಡ್ತೀಯ?
ನಾನಿವತ್ತು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ನೀವು ಯಾವ್ದಾದ್ರೂ ಆಗ್ತಾನೆ ಹುಟ್ಟಿರೋ ಮಗುನ ಎತ್ಕೊಂಡಿದ್ದೀರಾ?
ಏ ಇಲ್ಲ.
ನಾನು ಎತ್ಕೊಂಡೆ ಕಣ.
ಆ ಯಾರ್ದಣ್ಣ, ಯಾವಾಗ?
ವೇದವ್ರ ಅಕ್ಕ ಇದ್ದಾರಲ್ಲ, ಅವ್ರ ಡೆಲಿವರಿ ಆಯ್ತು. ಆ ಮಗು ಇಷ್ಟೇ ಚಿಕ್ಕದಾಗಿತ್ತು ಕಣ. ಪುಟ್ ಪುಟ್ಟ ಕೈ, ಪುಟ್ ಪುಟ್ಟ ಕಾಲು, ಚಿಕ್ಕ ತುಟಿ, ಚಿಕ್ಕ ಚಿಕ್ಕ ಕಣ್ಣುಗಳು, ಒಂಥರ ಗೊಂಬೆ ಗೊಂಬೆ ಥರ ಇತ್ತು ಕಣ.
ಅಣ್ಣ, ಹುಡ್ತಾಗ ಎಲ್ಲ ಮಕ್ಳು ಬೊಂಬೆ ತರನೇ ಇರ್ತಾರೆ.
ಅಲ್ಲವಲ್ಲ, ಅದು ಎಷ್ಟು ಸಾಫ್ಟ್ ಆಗಿತ್ತು ಗೊತ್ತಾ? ಅದನ್ನ ಫಸ್ಟ್ ಟೈಮ್ ಎತ್ಕೋಬೇಕಾದ್ರೆ ಭಯ ಅಂದ್ರೆ ಏನು ಅಂತ ಫಸ್ಟ್ ಟೈಮ್ ಫೀಲ್ ಆಗಿತ್ತು ಕಣ. ಅವ್ರ ಅಮ್ಮನ ಮುಖದಲ್ಲಿ ಎಷ್ಟು ಖುಷಿ ಇತ್ತು ಗೊತ್ತಾ?
ಅಲ್ಲ ಕಣ್ರೋ, ನಾನು ಹುಟ್ಟಿದಾಗ ನಮ್ಮಮ್ಮ ಅದೇ ಥರ ಎತ್ಕೊಂಡು ಮುದ್ದಾಡಿ ಮುದ್ಕೊಟ್ಟು ಎಷ್ಟು ಖುಷಿ ಪಟ್ಟಿರ್ತಾರಲ್ವಾ?
ಹೌದಣ್ಣ, ಬಟ್ ಆ ಮಗುಗೇನಕ್ಕೆ ಇನ್ನ ಕನೆಕ್ಟ್ ಮಾಡ್ಕೋತಿದ್ಯಾ?
ಯಾಕೋ ಗೊತ್ತಿಲ್ಲ ಬಾಲ, ಇತ್ತೀಚೆಗೆ ಅಮ್ಮನ ಜೊತೆ ಇರಬೇಕು, ಅವ್ರ ಮನೇಲಿ ಮಲ್ಕೋಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ತುಂಬ ಆಸೆ ಇರ್ತಿದೆ ಕಣ.
ಅಣ್ಣ, ಈ ಅಮ್ಮ ಬೇಕು ಅಮ್ಮ ಬೇಕು ಅಂತ ಹಂಬಲಿಸ್ತಿದ್ಯಲ್ಲ, ಈ ಹಂಬಲ ಈ ತುಡಿತಾ ಇದೆಯಲ್ಲ, ಖಂಡಿತವಾಗೂ ನಿನಗೆ ಅಮ್ಮ ಸಿಗುವಾಗ ಆಗತ್ತಣ್ಣ.
ಪಕ್ಕನಾ?
ಪಕ್ಕ ಅಣ್ಣ.
Neenadhena Neenadena ನಿನ್ನೊಂದಿಗೆ ಈ ಜೀವನ.